ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. So ನಾನಿವತ್ತು ಜ್ಯೋತಿಪುರದಲ್ಲಿದ್ದೀನಿ. ಈ ಜ್ಯೋತಿಪುರದಲ್ಲಿ ಏನು ಅಂತಂದ್ರೆ ಇವರ ತಾತನ ಕಾಲದಿಂದನೂ ಕೂಡ hallikar ಎತ್ತುಗಳನ್ನ ಸಾಕೊಂಡು ಬರ್ತಾ ಇರುವಂತಹ ಒಂದು ಕುಟುಂಬ. ಆದ್ರೆ ಕಾರಣಾಂತರಗಳಿಂದ ಏನು ಅಂದ್ರೆ ಕೆಲವು ವರ್ಷಗಳು ಸಾಕೋದನ್ನ ನಿಲ್ಸಿದ್ರು. ಮತ್ತೆ ಈಗ ಸುಮಾರು ಒಂದ್ 4-5 ವರ್ಷಗಳಿಂದ hallikar ಎತ್ತುಗಳನ್ನ ಸಾಕೊಂಡ್ ಬರ್ತಾ ಇದ್ದಾರೆ. ತುಂಬಾ ಪ್ರೀತಿಯಿಂದ hallikar ಎತ್ತುಗಳನ್ನ ಸಾಕ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಅಷ್ಟೇ ಅಲ್ಲದೆ ಇವರು ಒಂದು ದಾಳಿಂಬೆ ಬೆಳೆಯನ್ನು ಕೂಡ ಬೆಳೆದಿದ್ದಾರೆ. ಸೊ ದಾಳಿಂಬೆ ಬೆಳೆಯನ್ನು ಬೆಳೆದು ಸಕ್ಸಸ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ದಾಳಿಂಬೆ ಬೆಳೆಯ ಬಗ್ಗೆ ಕೂಡ ನಿಮ್ಗೆ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ. ಸೊ ಅದ್ರ ಜೊತೆಗೆ hallikar ಎತ್ತುಗಳನ್ನ ಯಾವ ರೀತಿ ನೋಡ್ಕೊಳ್ತಾರೆ, ಸೊ ಈ ಒಂದು hallikar ಎತ್ತುಗಳನ್ನ ಎಲ್ಲಿಂದ ತಗೊಂಡ್ ಬಂದಿದ್ದಾರೆ ಅನ್ನುವಂತಹ ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ಅನ್ನ ಕೇಳ್ತಾ ಹೋಗೋಣ. ಸೊ ಎತ್ತುಗಳಂತೂ ತುಂಬಾನೇ ಚೆನ್ನಾಗಿದೆ ನೋಡೋದಕ್ಕೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ಮೊದಲಿಗೆ ಇವ್ರ ಮನೇಲಿರುವಂತಹ hallikar ಎತ್ತುಗಳನ್ನ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ಸೊ ನೆಕ್ಸ್ಟ್ ದಾಳಿಂಬೆ ತೋಟಕ್ಕೆ ಹೋಗಿ ಅಲ್ಲಿರುವಂತಹ ದಾಳಿಂಬೆ ಗಿಡಗಳನ್ನು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ. ಸೊ ಹಾಗಾದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸರ್ ನಮಸ್ತೆ.
ನಮಸ್ತೆ,
ಸೊ ಮೊದಲಿಗೆ ನಿಮ್ಮ ಪರಿಚಯ ಮಾಡ್ಕೊಡಿ ಸರ್.
ನಮ್ಮ ಹೆಸರು ಅಭಿಲಾಷ್ ಅಂತ. ನಮ್ಮ ಹೆಸರು ಅಭಿಲಾಷ್ ಅಂತ.
ಹಾ ಹಾ
ನಮ್ಮ ಜ್ಯೋತಿಪುರ. ನಾವು hallikar ಎತ್ತು ಅವತ್ತಿಂದ ಸಾಕ್ತಾ ಇದ್ವಿ. ನಮ್ಮ ತಂದೆ ನಮ್ಮ ತಾತ ಕಾಲದಿಂದ ಸಾಕ್ತಾ ಇದ್ವಿ.
ಹ್ಮ್
ನಾವು 2009-10ರಲ್ಲಿ ಬಿಟ್ಬಿಟ್ವಿ.
ಹ್ಮ್
ಇವಾಗ ಒಂದು 4-5 ವರ್ಷದಿಂದ ನಮ್ಮ ತಾತ ಒಂದು ಇನ್ಸ್ಪಿರೇಷನ್ಗೋಸ್ಕರ ಸಾಕ್ತಾ ಇದ್ವಿ.
ಸಾಕ್ತಾ ಇದ್ದೀರಾ. ಸೊ ಅವ್ರ ತಾತನ ಹೆಸರು ಉಳಿಸ್ಬೇಕು ಅಂತ ಅವರು ಅವ್ರ ತಾತನ ಕಾಲದಿಂದನೂ ಕೂಡ hallikar ಎತ್ತುಗಳನ್ನ ಸಾಕ್ತಾ ಇದ್ರಂತೆ.
ಹೌದೌದು,
ತಾತನ ಹೆಸರು ಉಳಿಸ್ಬೇಕು ಅನ್ನೋದಕ್ಕೋಸ್ಕರ hallikar ಎತ್ತುಗಳನ್ನ ಸಾಕ್ತಿದೀವಿ ಅಂತ ಹೇಳ್ತಾ ಇದ್ದಾರೆ. ಸರ್, ಈಗ ಎಷ್ಟು ವರ್ಷದಿಂದ ನೀವು ಸಾಕ್ತಾ ಇದ್ದೀರಿ ಈಗ?
ಒಂದು 4-5 ವರ್ಷದಿಂದ ಸಾಕ್ತಾ ಇದ್ವಿ ನಾವು.
ಹೌದಾ? ಸೊ ಈ ಎತ್ತುಗಳನ್ನ ತಗೊಂಡ್ ಬಂದು ಎಷ್ಟು ವರ್ಷ ಆಗಿದೆ
ಈ ಎತ್ತುಗಳು ಸಪ್ಲಾಮನ್ ಜಾತ್ರೆಯಲ್ಲಿ ತೊಗೊಂಬಂದಿದ್ವಿ.
ಸರ್? ರೀಸೆಂಟ್ ಆಗಿ ಆಗಿರುವಂತಹ ಸಪ್ಲಮ್ಮ ಜಾತ್ರೆನಲ್ಲಿ.
ಹೌದು ಹೌದೌದು. ನಾವು 120 ತೊಗೊಂಬಂದು ಒಂದು ಮಾಲೂರಿಂದ ಕ್ಷೇತ್ರದಲ್ಲಿಂದ ತೊಗೊಂಬಂದ್ವಿ.
ಹ್ಮ್ ಯಾವುದು?
ಒಂದು ಆ ಕಡೆ ಇರುವ ಹೊರೆದು ಇದು ಚಿಕ್ಕೇಗೌಡ್ರ, ಹಾಸನ ಚಿಕ್ಕೇಗೌಡ್ರ ಹತ್ರ ತೊಗೊಂಡ್ವಿ.
ಆ ಕಡೆ ಇರೋದು. ಹ್ಮ್ ಹ್ಮ್ ಓಕೆ. ಸೊ ಒಂಟಿ ಒಂಟಿ ತಗೊಂಡ್ ಬಂದು ಕೂಟ ಮಾಡಿದ್ದೀರಾ.
ಹೌದೌದು.
ಎರಡು ಎಷ್ಟಲ್ಲಾಗಿದೆ?
ಇದು ಎರಡಲ್ಲೂ ಮೇಡಮ್, ಅದು ನಾಲ್ಕಲ್ಲು ಇವಾಗ.
ಓಕೆ. ಸೊ ಎರಡು ಈಗ ಎರಡು ಎಷ್ಟೆಷ್ಟಲ್ಲಾಗಿದೆ ಸರ್?
ಮೇಡಮ್, ಇದು ಎರಡು ನಮ್ಮ ಹತ್ರ ಬರ್ಬೇಕಾದ್ರೆ ಅಲ್ಲಿ ಹಾಕಿರ್ಲಿಲ್ಲ, ಇವಾಗ ಎರಡಲ್ಲೂ.
ಹ್ಮ್ ಹ್ಮ್
ಅದು ನಾವು ತೊಗೊಂಬರ್ಬೇಕಾದ್ರೆ ಎರಡಲ್ಲಲ್ಲಿತ್ತು, ಇವಾಗ ನಾಲ್ಕಲ್ಲಿಗೆ ಬಂದಿದೆ.
ಓಕೆ. ಸೊ ಇದು ಎರಡಲ್ಲಾಗಿದೆ, ಅದು ನಾಲ್ಕಲ್ಲಾಗಿದೆ.
ನಾಲ್ಕಲ್ಲಾಗಿದೆ.
ಸೊ ಮುಂಚೆ ಇದ್ದಿದ್ದ ಎತ್ತುಗಳು ಸರ್?
ಮುಂಚೆ ಇದ್ದಿದ್ದು ನಾಲ್ಕಲ್ಲಿ ಇದ್ವು.
ಹಾ.
ಆ ಕ್ಷೇತ್ರದ ಇದು ಪಿಳ್ಳಪ್ಪ ಅಂತೇಳಿ ಇದು ಇವ್ರಿಗೆ ಕೊಟ್ಟಿದ್ದೀವಿ, ಬಂಗಾರಪೇಟೆ ಅವ್ರಿಗೆ, ಪಿಳ್ಳಪ್ಪ ಅಂತೇಳಿ ಅವ್ರು ಕೊಟ್ಟರು.
ಹ್ಮ್ ಓಕೆ. ಸೊ ಅವ್ರಿಗೆ ಕೊಟ್ಟಿದ್ದೀರಾ. ಹ್ಮ್. ಸೊ ಹೇಗೆ ಹೌದಾ?
ಗಾಡಿ ಟೈಮಲ್ಲಿ ಕೊಟ್ಟಿದ್ವಿ ಅವ್ರಿಗೆ 3,60,000ಕ್ಕೆ.
ಸೊ ನೀವು ಯಾವ ಜಾತ್ರೆ ಮಾಡ್ತೀರಾ?
ನಾವು ಸಪ್ಲಮ್ಮ ಮೇಡಮ್.
ಸಪ್ಲಮ್ಮ ಒಂದೇ. ನೆಕ್ಸ್ಟ್ ಈಗ ಹೇಗೆ ನೋಡ್ಕೋತೀರಾ ಸರ್ ಎತ್ತುಗಳನ್ನ?
ಏನಿಲ್ಲ ಮೇಡಮ್, ಮಾಮೂಲಿ ಇದು ಬೂಸ ಬೂಸ ಮಾಮೂಲಿ ಊಟ ಬೆಳಗ್ಗೆ ಸಾಯಂಕಾಲ ಬೂಸ ಅದು ಇಕ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ಜಾತ್ರೆ ಟೈಮಲ್ಲಿ ಹಾಲು ಇಕ್ತೀವಿ.
ಹ್ಮ್ ಓಕೆ ಓಕೆ.
ಇವಾಗೆಲ್ಲ ಹಾಲೇನಿಲ್ಲ, ಹುಲ್ಲು ಮೇವು ಹಾಕಿ ಕಟ್ಟಾಕ್ತೀವಿ ಅಷ್ಟೆ.
ಸೊ ಒಣ ಹುಲ್ ಕೊಡ್ತೀರಾ, ಬೂಸ ಎಲ್ಲ ಕೊಡ್ತೀರಾ?
ಹಾಂ ಅಷ್ಟೇ. ಹೌದು ಮೇಡಮ್.
ಸೊ ಮನೆ ಮಕ್ಕಳಂತೆ ನೋಡ್ಕೊಳ್ತೀರಾ?
ಹಾಂ, ನೋಡ್ಕೊಂತೀವಿ.
ಆಯ್ತಾ ಎತ್ತುಗಳು?
ಏನಿಲ್ಲ ಮೇಡಮ್, ನಮ್ಮನೇಲಿ ಚಿಕ್ಕ ಮಗು ಇದೆ, ಅದಕ್ಕೋಸ್ಕರನೇ ಮಡ್ಕೊಂಡಿದ್ದೀವಿ.
ಸೊ ಏನಿಲ್ಲ. ಹಾ.
ಅವಳು ಮಾರಿದ್ರೆ ಫುಲ್ ಗಲಾಟೆ ಮಾಡ್ತಾರೆ.
ಓಕೆ. ಹಾ. ಸೊ ಅಷ್ಟು ಪ್ರೀತಿ ಎಲ್ರಿಗೂನು.
ಹೌದೌದು.
ಓಕೆ. ಸೊ ಯಾವಾಗ್ಲೂ ಎತ್ತುಗಳನ್ನ ಇಲ್ಲೇ ಕಟ್ಟಿರ್ತೀರಾ ಇಲ್ಲ ಮನೆ ಹತ್ರ ಕಟ್ತೀರಾ?
ಇಲ್ಲ ಇಲ್ಲ ಮೇಡಮ್, ಇಲ್ಲಿ ಬೆಳಗ್ಗೆಯಿಂದ 10 ಗಂಟೆವರೆಗೂ ಮನೆ ಹತ್ರ ಇರುತ್ತೆ ಬಿಸಿಲಲ್ಲಿ.
ಹಾ.
ಆಮೇಲೆ 4 ಗಂಟೆ ಗಂಟೆ ಇಲ್ಲಿರುತ್ತೆ. 4 ಗಂಟೆಯಿಂದ ಹೊಡ್ಕೊಂಡು ಹೋಗ್ಬಿಟ್ಟು ಮನೆ ಹತ್ರ ಬೂಸ ಅದೆಲ್ಲ ಇಟ್ಬಿಟ್ಟು ತಿರ್ಗಾ ರಾತ್ರಿ 6 ಗಂಟೆಗೆ ಒಳಗಡೆ ಕಟ್ಟಾಕ್ತೀವಿ.
ಹ್ಮ್. ಮನೆ ಎಷ್ಟು ದೂರ ಇದೆ ಇಲ್ಲಿಂದ?
ಇಲ್ಲಿಂದ ಒಂದು 500 ಮೀಟ್ರ್
ಓಕೆ. ಸೊ ಅಲ್ಲೂ ಇರುತ್ತೆ, ಇಲ್ಲೂ ಇರುತ್ತೆ.
ಇಲ್ಲಿರುತ್ತೆ.
ಸೊ ಆಮೇಲೆಲ್ಲ
ಇದಕ್ಕೋಸ್ಕರನೇ ಒಂದು ರೂಮ್ ಕಟ್ಟಿದ್ದೀವಿ ನಾವು, ಎತ್ತು ಸಾಕೋದಕ್ಕೋಸ್ಕರನೇ ಒಂದು ರೂಮ್ ಕಟ್ಟಿ ಸಾಕ್ತಾರೆ.
ಹಾ ಕೊಟ್ಟಿಗೆ ತರ ಮಾಡಿದ್ದೀರಾ?
ಹೌದೌದು
ಹ್ಮ್. ಓಕೆ. ಸೊ ಏನಂತಂದ್ರೆ ಮನೆ ಸ್ವಲ್ಪ ದೂರದಲ್ಲೇ ಇದೆ, ಇಲ್ಲೊಂಥರ ಶೆಡ್ ತರ ಮಾಡ್ಕೊಂಡಿದ್ದೀರಾ.
ಹೌದೌದು.
ಸೊ ಇಲ್ಲಿರುತ್ತೆ.
ನಮ್ಮ ವೆಹಿಕಲ್ಸ್ ಎಲ್ಲ ಇಲ್ಲೇ ನಿಲ್ಲುತ್ತೆ, ಅದಕ್ಕೋಸ್ಕರ ಇಲ್ಲಿ. ಯಾಕಂದರೆ ಬೆಳಗ್ಗೆ ಹೋಮ ಎಲ್ಲ ಇಲ್ಲೇ ಇದೆ ಅಲ್ವಾ, ಅನುಕೂಲ ಇರುತ್ತೆ ಅಂತ ಅಷ್ಟೇ.
ಹಾ. ಸೊ ಹುಲ್ಲಾಕೋದಕ್ಕೆಲ್ಲ ಅನುಕೂಲವಾಗಿರುತ್ತೆ ಅಂತ ಇಲ್ಲೇ ಕಟ್ತೀರಾ?
ಅನುಕೂಲ ಇರುತ್ತೆ. ಆಮೇಲೆ ನಮ್ಮ ಹುಡುಗರು ಇರ್ತಾರೆ, ಯಾರೋ ಒಬ್ರು ಹಾಕ್ತಾರೆ ಅನ್ನೋದಕ್ಕೆ.
ಹ್ಮ್. ಸೊ ಎಷ್ಟು ಜನ ಇದ್ದೀರಾ ಸರ್ ಮನೆಯಲ್ಲಿ ಒಟ್ಟು?
ನಾವು 4 ಜನ ಇದ್ದೀವಿ ಮೇಡಮ್.
ಅಂದ್ರೆ ಹಾ.
ನಮ್ಮಪ್ಪ, ನಮ್ಮಮ್ಮ, ನನ್ನ ಒಬ್ಬ ತಂಗಿ ಮದುವೆ ಆಗಿದ್ದಾರೆ, ಇನ್ನೊಬ್ಬ ತಂಗಿ ನಾನಿದ್ದೀವಿ.
ಓಕೆ.
ಜೊತೆ ಕೆಲಸ ಮಾಡೋ ಹುಡುಗರು 4 ಜನ ಇದ್ದಾರೆ.
4 ಜನ ಇದ್ದಾರೆ. ಸೊ ಇಲ್ಲಿ ಎತ್ತುಗಳನ್ನೆಲ್ಲ ಯಾರು ನೋಡ್ಕೊಳ್ತಾರೆ ಸರ್?
ನಮ್ಮ ತಂದೆ, ನಾವು ಎಲ್ಲ ಹುಡುಗರೆಲ್ಲ ನೋಡ್ಕೊತಾರೆ.
ಹ್ಮ್. ಹೌದಾ?
ಎಲ್ಲರೂ ಪ್ರೀತಿಯಿಂದ ನೋಡ್ತಾರೆ, ಇಲ್ಲಾಂದ್ರೆ ಎತ್ತು ಸಾಕೋಕ್ಕಾಗಲ್ಲ ಮೇಡಮ್.
ಹಾ.
ಒಬ್ಬರೇ ನೋಡ್ಬೇಕಂದ್ರೆ ಎತ್ತು ಸಾಕೋಕ್ಕಾಗಲ್ಲ.
ಓಕೆ. ಸೊ ನೀವೀಗ ಏನು ಶೋಕಿಗೆ ಸಾಕ್ತಾ ಇದ್ದೀರಾ ಇಲ್ಲಾಂದ್ರೆ ಉಳುಮೆ ಮಾಡ್ತೀರಾ ಇದ್ರಲ್ಲಿ ಹೇಗೆ?
ಇಲ್ಲ ಮೇಡಮ್, ಶೋಕಿಗೆ ಸಾಕ್ತಾರೆ.
ಶೋಕಿಗೆ ಸಾಕ್ತಾ ಇದ್ದೀರಾ. ಸೊ ಖುಷಿ ಅಂತ ಅನ್ಸುತ್ತಾ?
ಹೌದು ಮೇಡಮ್, ಏನೋ ಅದು ಬಂದಿಲ್ಲ ಸಮಾಧಾನ ನೋಡಿ, ಅದು ಬಂದಾಗ ಏನೋ ಒಂದು ಇದು ಮಾಡುತ್ತೆ, ಅದೊಂದು ಸಮಾಧಾನ ಅಷ್ಟೆ.
ಹ್ಮ್. ಓಕೆ. ಸೊ ಈಗ ಹಾ ಹಸು ಸಾಕ್ಬೇಕು ಅಂತ ಅನ್ಸಿಲ್ವಾ hallikarದು?
ನಮ್ಮ ತಾತ ಹೆಸರು ಉಳೀಲಿ ಅನ್ನೋದಕ್ಕೋಸ್ಕರ ಸಾಕ್ತಾ ಇದೀವಿ ಅಷ್ಟೆ. ಹಸು ನೋಡೋರು ಯಾರಿಲ್ಲ ಮೇಡಮ್, ಇದ್ರೆ ಅದು ಸಾಕ್ಬೇಕು ಅನ್ಸುತ್ತೆ.
ಅಂದ್ರೆ ಈಗ ಅಂದ್ರೆ ಹಾಲು ಅಂದ್ರೆ hallikar ಹಸುವಿನ ಹಾಲು ತುಂಬಾ ಅಂದ್ರೆ ಅಷ್ಟೊಂದು ಇಂಪಾರ್ಟೆನ್ಸ್ ಇದೆ.
ಹೌದು ಇದೆ, ಆದರೆ ನಮ್ಮ ತಾಯಿಗೆ ಸ್ವಲ್ಪ ಎಲ್ಲ ಹುಷಾರಿಲ್ಲ, ಅವರೆಲ್ಲ ನೋಡ್ತಾ ಇದ್ರು, ಇವಾಗ ನೋಡೋರು ಕಷ್ಟ. ನಮ್ಮ ಹತ್ರ ಎಮ್ಮೆ ಇದಾವೆ ಅಷ್ಟೆ.
ಓಕೆ. ಹಾ. ಸೊ ಮುಂದಿನ ದಿನಗಳಲ್ಲಿ ಅಟ್ಲೀಸ್ಟ್ hallikar ಹಸುಗಳನ್ನ ಸಾಕೋದಕ್ಕೆ ಸ್ವಲ್ಪ ಪ್ರಯತ್ನ ಹ್ಮ್.
ಹಸು ಸಾಕ್ಬೇಕಂತ ನಮಗೂ ಒಂದು ಇದೆ, ಹಸು ಸಾಕ್ಬೇಕಂತಾನಿದೆ, ಒಳ್ಳೆ ಕರ ಉಡಿಸ್ಬೇಕು ಅನ್ನೋದು ಒಂದು ಇದೆ.
ಹೌದೌದೌದು. ಹ್ಮ್
ಆದರೆ ನೋಡೋರು ಇರೋದ್ರಿಂದ ಕಷ್ಟ ಇದೆ.
ಹ್ಮ್.
ಜಾತ್ರೆ ಟೈಮಲ್ಲಿ ಎರಡು ಜೊತೆ ಮಾಡ್ಕೊಂಡಿದ್ದೆ, ಅದಕ್ಕೆ ಒಂದು ಜೊತೆ ಕೊಟ್ಬಿಟ್ಟಿದ್ದು ನಾವು, ನಮ್ಮ ಸ್ನೇಹಿತರಿಗೆ ಕೊಟ್ಬಿಟ್ವಿ.
ಸೊ ಓಕೆ. ಸೊ ಒಂದ್ ಜೊತೆ ಅಂತೂ ನಿಮ್ಮ ಮನೇಲಿ ಯಾವಾಗ್ಲೂ ಇರುತ್ತೆ?
ಹೌದು, ಒಂದು ಜೊತೆ ಇರುತ್ತೆ.
ಇರುತ್ತೆ. ಹ್ಮ್. ಸೊ ಯಾವಾಗ್ಲೂ.
ಸಾಕು ಮೇಡಮ್, ಒಂದು ಜೊತೆ ಸಾಕೋದಕ್ಕೆ ಒಂದು ತಿಂಗಳಿಗೆ 15,000 ರಿಂದ 16,000 ಎಕ್ಸ್ಪೆಕ್ಟೇಷನ್ ಬರುತ್ತೆ.
ಓಕೆ. ಹಾ.
ಸೊ ಖರ್ಚು ಜಾಸ್ತಿ ಬರುತ್ತೆ ಅಂತ ಹೇಳ್ತೀರಾ?
ಹೌದು ಹೌದು, ಒಂದು ಜೊತೆ ಕರೆಕ್ಟಾಗಿ ನೋಡ್ಕೊಬೇಕಲ್ಲ ಮೇಡಮ್. 4-5 ಜೊತೆ ಕಟ್ಕೊಂಡು ಅವು ಬಡಕ್ಲಾಗಿ ಇರೋದಕ್ಕಿಂತ ಒಂದು ಜೊತೆ ಚೆನ್ನಾಗಿ ಸಾಕಿದ್ರೆ ಅದೇ ಒಂದು ಹೆಸರು ಬರುತ್ತೆ.
ಹೌದೌದು ಹೌದೌದೌದು. ಹ್ಮ್
ಬಂಗಾರಪೇಟೆ ಕೊಟ್ಟವು ಇಡೀ ರಾಜ್ಯದಲ್ಲಿ ಹೆಸರು ಮಾಡಿ ಕೊಟ್ಟಿದ್ದೀವಿ.
ಹ್ಮ್
ಯಾರು ನೋಡಿದ್ರು ಜ್ಯೋತಿಪುರದ ಕರ ಚೆನ್ನಾಗವೆ, ಜ್ಯೋತಿಪುರ ಕರ ಚೆನ್ನಾಗವೆ ಅಂತೇಳಿ ನಾನು 1,80,000ಕ್ಕೆ ಸಿದ್ಧಗಂಗೆಯಲ್ಲಿ ತಂದಿದ್ದೆ, 3,60,000ಕ್ಕೆ ಮಾರಿದೆ.
ಹ್ಮ್ ಹಾ, ಹೌದಾ? ಓಕೆ. ಈಗ ಎಷ್ಟೆಲ್ಲ ಆಗಿದೆ ಅದು?
ಇವಾಗ ಅದು ಎಲ್ಲ ಡಿವೈಡ್ ಆಗಿದೆ ಮೇಡಮ್. ಒಂದು ಇವ್ರು ತೊಗೊಂಡಿದ್ರು ಯಾರು, ಪುಟ್ಟರಾಜು ಅವರು, ಮಾಜಿ MLA, ಅವ್ರು ತೊಗೊಂಡು ಎರಡು ಎರಡಕ್ಕೆ ಕೂಟ ಮಾಡಿ ಡಿವೈಡ್ ಮಾಡಿದ್ದಾರೆ.
ಹಾ ಹಾ ಹಾ.
ಎಲ್ಲೆಲ್ಲಿದೆ ಗೊತ್ತಿಲ್ಲ,
ಹೌದಾ? ಓಕೆ. ಹ್ಮ್. ಸೊ ಚೆನ್ನಾಗಿ ನೋಡ್ಕೊಳ್ತೀರಾ ಒಟ್ನಲ್ಲಿ ಕರುಗಳು ನಿಮ್ಮ ಮನೆಗೆ ಬಂದ್ಮೇಲೆ?
ನೋಡ್ಕೊಂತೀವಿ ಮೇಡಮ್.
ಹ್ಮ್.
ನೀವೇ ನೋಡಿ, ಇದು ಹಳೆ ಫೋಟೋನ ತೋರಿಸ್ತೀನಿ, ಇವಾಗ ಫೋಟೋ ನೋಡಿ. ಇದು ಅದ್ರ ಜೊತೆ ನಿಲ್ಲಕ್ಕೆ ಆಗಲ್ಲ ಅಂತ ಹೇಳಿದ್ರು ತಗೊಂಡವರೆಲ್ಲ.
ಓಕೆ ಓಕೆ ಹಾ.
ಈ ಬೊಮ್ಮೆನಲ್ಲಿ ಸತೀಶ್ ಅವರು ಇದಾರಲ್ವಾ, ಅವರು ನಾವೆಲ್ಲ ಜೊತೆ.
ಹ್ಮ್ ಹ್ಮ್.
ಅವರು ಏನೇ ತೊಗೊಬೇಕಾದ್ರೂ ಅವ್ರು ಇಲ್ಲ ಅಂದ್ರೆ ನಾವೇನೂ ತೊಗೊಳಲ್ಲ, ಅವರೇ ನಮಗೆಲ್ಲ ಮಾರ್ಗದರ್ಶನ.
ಓಕೆ ಹಾ. ಓಕೆ ಹಾ. ಸೊ ಅವ್ರು ಮುಂಚೆಯಿಂದಾನೇ ಎತ್ತುಗಳನ್ನ ಸಾಕೊಂಡ್ ಬರ್ತಾ ಇದಾರೆ.
ಹೌದು ಹಾಂ ಹೌದು ಮೇಡಮ್, ಅವರು ಅವ್ರ ತಂದೆ ಕಾಲದಿಂದ ಎತ್ತು ಸಾಕ್ತಾರೆ. ಅವ್ರು ಯಾವಾಗಲೂ ಸಣ್ಣ ಕರ ಎಲ್ಲ ಕಟ್ಟಲ್ಲ, ದೊಡ್ಡ ಎತ್ತೆ ಕಟ್ತಾರೆ, ಎಲ್ಲ ಕಡೆಯಲ್ಲಿ ಎತ್ತೆ ಕಟ್ತಾರೆ.
ಓಕೆ. ಹಾ ಹಾ. ಓಕೆ.
ನಾವು ದೊಡ್ಡ ಎತ್ತೇನು ಕಟ್ಟಲ್ಲ ಮೇಡಮ್, ಎರಡಲ್ಲೂ ಅಲ್ಲಾಗ್ದಿದ್ದ ಕರನೇ ಕಟ್ತೀವಿ ನಾವು.
ಹಾ.
ನಮ್ಮ ತಾತ ಕಾಲದಲ್ಲೂ ಹಂಗೆ ಕಟ್ತಾ ಇದ್ವಿ, ಇವಾಗಲೂ ಹಂಗೆ ಕಟ್ತೀವಿ.
ಹ್ಮ್ ಹ್ಮ್
ನಮ್ಮ ತಾತ ಕಾಲದಲ್ಲಿ ಜಾಸ್ತಿ ಹಸ ಕಟ್ತಾ ಇದ್ವಿ, ಕೆಲಸ ಮಾಡೋಕ್ಕೆ ಹಸ ಫಾಸ್ಟಾಗಿ ಹೋಗುತ್ತೆ ಅಂತ.
ಹ್ಮ್ ಹ್ಮ್
ಆಮೇಲೆ ಆಮೇಲೆ ಊರಿಗೆ ಬಂದ್ವಿ, ಆಮೇಲೆ 2010ರಲ್ಲಿ ಸಂಪೂರ್ಣವಾಗಿ ನಿಲ್ಲಿಸ್ಬಿಟ್ಟಿದ್ವಿ.
ಹ್ಮ್. ನಿಲ್ಸ್ಬಿಟ್ಟಿದ್ರಿ. ಹ್ಮ್. ಸೊ ಈಗ ಮತ್ತೆ ಸ್ಟಾರ್ಟ್ ಮಾಡಿದೀರಾ hallikar ಎತ್ತುಗಳನ್ನ ಸಾಕ್ಬೇಕು ಅಂತ?
ಹೌದೌದು ಮೇಡಮ್, ಸ್ಟಾರ್ಟ್ ಮಾಡಿದ್ದೀವಿ, ಅದು ಹಂಗೆ ಉಳ್ಕೊಂಡು ಹೋಗ್ಬೇಕು ಅಂತ ನಮ್ಮ ಆಸೆ ಅಷ್ಟೆ.
ಹ್ಮ್. ಓಕೆ. ಸೊ ಇದೇ ರೀತಿ ಸಾಕಿ ಆದಷ್ಟು ಇನ್ನು ನೆಕ್ಸ್ಟ್ hallikar ಹಸುಗಳನ್ನು ಕೂಡ ಸಾಕೋದಕ್ಕೆ ಟ್ರೈ ಮಾಡಿ. ಸೊ ಇದರಿಂದ ಏನಂತಂದ್ರೆ ಕರುಗಳ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ. ಸೊ ಹಸುಗಳನ್ನ ಸಾಕೋದ್ರಿಂದ.
ಹೌದೌದು, ಅದಿದೆ ಮೇಡಮ್. ಆದರೆ ನಮಗೆ ಏನು ಪ್ರಾಬ್ಲಮ್ ಇದೆ ಅಂದರೆ ಮನೇಲಿ ನೋಡೋರು ಪ್ರಾಬ್ಲಮ್ ಇದ್ದಾರೆ, ಹಾಲು ಅದು ಇದು ಎಲ್ಲ ಕರಿಯೋದಕ್ಕೆ, ಅದು ಸಮಸ್ಯೆಯಿಂದ ನಾವು ಮಾಡೋದು.
ಓಕೆ ಹಾ. ಹಾ ಹಾ. ಓಕೆ.
ಯಾರು ಉಳಿಬೇಕು, ಎಲ್ಲರೂ ಸಾಕಿದ್ರೆ ಉಳಿತದೆ.
ಹಾ
ಆದರೆ ಒಬ್ಬೊಬ್ರು ಒಂದೊಂಥರ ಹೇಳ್ತಾರೆ, ನನ್ನಿಂದಾನೇ ಬಂತು ಅಂತ ಇತಿಹಾಸ.
ಹಾ ಹಾ
ನಮ್ಮ ತಾತ ಅವ್ರು ನೋಡಿ, ನಮ್ಮ ಮನೆ ಪಕ್ಕದಲ್ಲೇ ಅವರು 3 ಜೊತೆ 4 ಜೊತೆ ಕಟ್ತಾಯಿದ್ರು.
ಹಾ. ಓಕೆ ಹಾ.
ಅವರು ಒಂದು ವರ್ಷಕ್ಕೆ 1500 ಮೂಟೆ 2000 ಮೂಟೆ ಬರೀ ಆಲೂಗಡ್ಡೆನೇ ಬೆಳೀತಾ ಇದ್ರು. ಅದೆಲ್ಲ ಎತ್ತಲ್ಲೇ ಮಾಡ್ತಾಯಿದ್ರು.
ಓಕೆ. ಹಾ ಹಾ ಹಾ.
ಇವಾಗ ಅವ್ರ ಮನೇಲಿ ಒಂದ್ ಜೊತೆ ಎತ್ತಿಲ್ಲ, ಹಂಗಾಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್.
ನಸಿಸಿ ಹೋಗ್ತಾ ಇದೆ. ಯಾರೋ ಒಬ್ಬೊಬ್ರು ಇವಾಗ ಸ್ಟಾರ್ಟ್ ಆಗಿದ್ದಾರೆ, ಅದು ಹಂಗೆ ಉಳಿಬೇಕಷ್ಟೆ.
ಹೌದಾ? ಓಕೆ. ಹ್ಮ್. ಸೊ ಇದೇ ರೀತಿ ಅವೇರ್ನೆಸ್ ಅನ್ನೋದು ಎಲ್ಲರಲ್ಲೂ ಮೂಡ್ತಾ ಇದ್ರೆ ಎಲ್ಲರೂ ಕೂಡ ಸಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಖಂಡಿತವಾಗ್ಲಿ ತಳಿಯ ಒಂದು ಅಭಿವೃದ್ಧಿ ಕೂಡ ಆಗತ್ತೆ ಅಂತಾನೆ ಹೇಳ್ಬೋದು.
ಹೌದೌದು ಹೌದು ಮೇಡಮ್. ಆಮೇಲೆ ಎಕ್ಸ್ಪೆಕ್ಟೇಷನ್ ಬರುತ್ತೆ, ಸುಮ್ಮನೆ ಹಂಗೆ ಸಾಕ್ತೀವಿ ಅಂದ್ರೆ ಆಗಲ್ಲ.
ಹಾ ಹಾ.
ಆಸಕ್ತಿನೂ ಇರಬೇಕು, ದುಡ್ಡು ಖರ್ಚು ಮಾಡಬೇಕು, ಎರಡೂ ಇದ್ರೆ ಎತ್ತು ಸಾಕಕ್ಕಾಗುತ್ತೆ.
ಹ್ಮ್ ಹ್ಮ್.
ನಾವೇನೋ ಹೆಸ್ರಿಗೆ ಅದಕ್ಕೆ ಇದಕ್ಕೆ ತಗೊಂಬರ್ತೀವಿ ಅಂದ್ರೆ ಅದಾಗಲ್ಲ.
ಆಗೋದಿಲ್ಲ. ಸೊ ತಗೊಂಡ್ಮೇಲೆ ಮೇಂಟೆನೆನ್ಸ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಿದ್ದೀರಾ.
ಹೌದು ಹೌದೌದು.
ಅದಕ್ಕೆ ಕರೆಕ್ಟಾಗಿ.
ಇವಾಗ ಮನೇಲಿ ಮಗುನ ಹೆಂಗ್ ಸಾಕ್ತೀವೋ ಹಂಗೆ ಸಾಕ್ಬೇಕು, ಇಲ್ಲಾಂದ್ರೆ ಅದು ಏನಕ್ಕೂ ಆಗಲ್ಲ.
ಹ್ಮ್ ಹ್ಮ್
ನಾವು 4 ಲಕ್ಷ ಕೊಟ್ಟು ಇವಾಗ 4 ಲಕ್ಷ ಆಗಿದ್ದಾವೆ.
ಹ್ಮ್
ನಾನು ಸಾಕಿಲ್ಲ ಅಂದ್ರೆ 2 ಲಕ್ಷ ಕೂಡ ಯಾರು ಕೊಡಲ್ಲ ನಮಗೆ.
ಕೊಡೋದಿಲ್ಲ. ಹೌದು. ಸೊ ನೆಕ್ಸ್ಟ್ ಎತ್ತುಗಳನ್ನ ಈಗ ಕೊಡೋ ಪ್ಲಾನ್ ಇದೆಯಾ ಇಲ್ಲ ನೆಕ್ಸ್ಟ್?
ಇಲ್ಲ ಮೇಡಮ್, ಇರ್ಲಿ ಅಂತ ಕೇಳ್ತಾ ಇದ್ದಾರೆ ಯಾರೋ, ಅದನ್ನು ಬೇಜಾನ್ ಜನ ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ಹಾವೇರಿ ಅವ್ರು ಯಾರೋ ಫೋನ್ ಮಾಡಿದ್ರು, ನಮ್ಮ ಹತ್ರ ಒಂದು ಓರಿದೆ, ನಿಮ್ಮ ಓರಿ ಕಳಿಸಿ ಅಂತ.
ಹ್ಮ್ ಹಾ
ಕಳ್ಸಿದ್ವಿ, ನಮ್ಗೆ ಆಗುತ್ತೆ ಕೊಡ್ತೀರಾ ಅಂತ ಹೇಳಿದ್ರು.
ಹಾ ಹಾ ಓಕೆ.
ಇಲ್ಲ ನಾನು ಕೊಡಲ್ಲ, ನಮ್ಮ ಹತ್ರನೇ ಇರಲಿ ಅಂತ.
ಹಾ, ಕೊಂಬುಗಳು ರೀಸೆಂಟಾಗಿ ಮಾಡಿಸಿದ್ದೀರಾ?
ಇಲ್ಲ ಮೇಡಮ್, ನಾವು ಕೊಂಬೇನು ಮಾಡಿಸೇ ಇಲ್ಲ. ಇವಾಗ ಕೊಂಬು ಮಾಡಿಸಿದ್ರೆ ಏನಾಗುತ್ತೆ, ಸುಮ್ಮನೆ ಅಲ್ಲೂ ಲೂಸ್ ಇದ್ರೆ ಬಿದ್ದೋಗ್ಬಿಡುತ್ತೆ ಬೇಗ ಬೇಗ.
ಓಕೆ. ಹಾ, ಹೌದಾ? ಓಕೆ.
ಕೊಂಬ ಅದೊಂದು ಮೇನ್ ಪಾರ್ಟ್ ಇದೆ. ಇವಾಗ ಇಲ್ಲೆಲ್ಲ ಕದಿಸ್ತಾರಲ್ವಾ, ಇವಾಗ ಮನುಷ್ಯನಿಗೆ ಕೈ ಹೆಂಗಿರುತ್ತೋ ಹಂಗೆ ಕೈ ಹಿಂಗಿರೋದು ನಿಂಗೆ ತಿರುಗಿದ್ರೆ ಹೆಂಗಾಗುತ್ತೋ ಹಂಗಾಗ್ಬಿಡುತ್ತೆ.
ಹ್ಮ್ ಹ್ಮ್
ಇವಾಗ ನಮ್ಗೇನು ಅವಶ್ಯಕತೆ ಇಲ್ಲ, ನಾವು ಸಪ್ಲಾಮ ಮಾಡೋದು ಆ ಟೈಮಲ್ಲಿ ನೋಡೋಣ ಅಂತ ಅಷ್ಟೆ,
ಹಾ, ಓಕೆ. ಸೊ ಹಾಗೆ ಬಿಟ್ಟಿರ್ತೀರಾ?
ಹಾಗೆ ಬಿಟ್ಟಿರ್ತೀವಿ ಮೇಡಮ್. ಇವಾಗ ರಿಯಲ್ ಇದೆ, ಇವಾಗ ಎರಡಲ್ಲಿ ಇದೆ, ಅದು ಇವಾಗ ನಾಲ್ಕಲ್ಲಿಗೆ ಬಂದಿದೆ.
ಹ್ಮ್
ನಮ್ಮ ಸಪ್ಲಾಮಲ್ಲಿ ಎರಡು ಹತ್ತತ್ರ ಇದು ನಾಲ್ಕಲ್ಲಿಗೆ ಬಂದ್ಬಿಟ್ರೇನೋ ಅದು ನಾಲ್ಕಲ್ಲಲ್ಲೇ ಉಳಿಯುತ್ತೆ, ಇಲ್ಲ ಅದು ಆರಲ್ಲಿ ಹೋದ್ರೆ ನಾಲ್ಕಲ್ಲನ್ನ ಉಳಿಯುತ್ತೆ.
ಓಕೆ. ಹ್ಮ್
ನಾವು ಕೊಂಬು 3 ತಿಂಗಳಿಗೆ 2 ತಿಂಗಳಿಗೆ ಮುರುಗಿಸ್ತಾ ಇದ್ರೆ ಅದು ಇದಾಗುತ್ತೆ, ಲೂಸ್ ಆಗ್ಬಿಟ್ಟು ಅಲ್ಲಿ ಬೇಗ ಬೇಗ ಬರ್ತಾ ಇರುತ್ತೆ.
ಹಾ, ಓಕೆ ಓಕೆ. ಹಾ, ಸೊ ರೀಸನ್ಗೋಸ್ಕರ ನೀವು ಜಾಸ್ತಿ ಮಾಡ್ಸಲ್ಲ.
ಅದು ನಮ್ಮ ಹೌದೌದು, ಅದು ನನ್ನ ಅಭಿಪ್ರಾಯ ಹೌದು, ನೋಡಿದ್ದೀನಿ ನಾನು.
ಹಾ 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 ಓಕೆ. ಸೊ ಹಾಗಾಗಿ ಹೆಚ್ಚಾಗಿ ಮಾಡ್ಸಲ್ಲ ಅಂತ ಹೇಳ್ತೀರಾ?
ಈ ಹೆಚ್ಚಾಗಿ ಮಾಡ್ಸಲ್ಲ, ಬೇಡ, ಅವಶ್ಯಕತೆ ಇಲ್ಲ ಮೇಡಮ್. ನೀಟಾಗಿದೆ, ಸಣ್ಣಕ್ಕಿದೆ, ಅದು ಸ್ವಲ್ಪ ದಪ್ಪ ಇದೆ, ಅದು ನಾವೇ ರೆಡಿ ಮಾಡ್ಕೊಬೋದು.
ಹ್ಮ್ ಹ್ಮ್
ಇವಾಗ ನಮ್ಗೇನು ಅವಶ್ಯಕತೆ ಇಲ್ಲ ಮೇಡಮ್, ಜಾತ್ರೆ ಟೈಮಲ್ಲಿ ನೋಡೋಣ ಘಾಟಿ.
ಓಕೆ. ಸೊ ಫುಡ್ ಬೇರೆ ಏನು ಕೊಡ್ತೀರಾ ಸರಿನಾ?
ಮೇಡಮ್ ನಾವು ರವೆ ಬೂಸ, ಚಕ್ಕೆ ಬೂಸ, ಕಡಲೆಪುರಿ, ಕಡಲೆ ಒಟ್ಟು, ಬೆಲ್ಲ, ರವೆ,
ಹ್ಮ್ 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 ಅಂದ್ರೆ ಜಾತ್ರೆ ಟೈಮಲ್ಲ ಇಲ್ಲ ಪ್ರತಿದಿನ ರೆಗ್ಯುಲರ್ ಆಗಿ ಕೊಡ್ತೀರಾ?
ಇಲ್ಲ ಇಲ್ಲ ರೆಗ್ಯುಲರ್ ಕೊಡ್ತೀವಿ ಅದನ್ನು. ಜಾತ್ರೆ ಟೈಮಲ್ಲಿ ಗಂಜಿ ಕೊಡ್ತೀವಿ, ಪಪ್ಪಾಯ ಕೊಡ್ತೀವಿ. ಪಪ್ಪಾಯ ಜಾಸ್ತಿ ಕೊಡ್ತಾ ಇದ್ವಿ, ಈ ಬಿಸಿಗೋಸ್ಕರ ನಿಲ್ಲಿಸ್ಬಿಟ್ಟಿದೀವಿ, ಹೀಟಾಗುತ್ತೆ.
ಹ್ಮ್ ಹೀಟ್ ಆಗತ್ತೆ ಅಂತ.
ಇಷ್ಟು ಐಟಮ್ ಪಕ್ಕ ಕೊಡ್ತೀವಿ. ಬೆಣ್ಣೆ ಯಾವಾಗಲೂ ಮನೇಲಿ ಬೆಣ್ಣೆ ಕೊಡ್ತೀವಿ ನಾವು, ಅವ್ರ ಥರ ಅಲ್ಲಿ ಇಲ್ಲಿ ತಂದು ಕೊಡ್ತೀವಿ ಅಂತೆಲ್ಲ.
ಹ್ಮ್
ನಮ್ಮ ಹತ್ರ ಎಮ್ಮೆ ಇದೆ 2, ಅದರಲ್ಲಿ ಎಷ್ಟು ಬೆಣ್ಣೆ ಬರುತ್ತೋ ಅಷ್ಟು ಬೆಣ್ಣೆ ಕೊಡ್ತೀವಿ ಅಷ್ಟೆ.
ಹ್ಮ್ ಹ್ಮ್ ಹೌದಾ? ಓಕೆ. ಡೈಲಿ ಬೆಣ್ಣೆ
ಈ ಐಟಮ್ ಏನು ಹೇಳಿದ್ನಲ್ವಾ, ಅದು ಕಂಟಿನ್ಯೂಸಲ್ಲಿ ಕೊಡ್ತೀವಿ.
ಕಂಟಿನ್ಯೂಸ್ ಆಗಿ ಕೊಡ್ತೀರಾ? ಸೊ ಚೆನ್ನಾಗಾಗುತ್ತೆ ಎತ್ತುಗಳು.
ಹೌದೌದು,
ಹ್ಮ್
ನಾವು ಬೆಳಗ್ಗೆ ಒಂದ್ಸತಿ ಇಡ್ತೀವಿ, ಸಂಜೆ ಒಂದ್ಸತಿ ಇಡ್ತೀವಿ.
ಹ್ಮ್ ಹಾ,
ನಮ್ಮ ಹುಡುಗ ಇನ್ನೊಬ್ಬ ಇದ್ದಾನೆ, ಅವ್ನು ಸ್ಕೂಲ್ಗೆ ಹೋಗಿದ್ದಾನೆ, ಅವ್ನು ಬಂದು ನೋಡ್ತಾನೆ, ಕಾಲೇಜ್ಗೆ ಹೋಗಿದ್ದಾನೆ, ಅವ್ನು ಬಂದು ಬೆಳಗ್ಗೆ ಎಲ್ಲ ನೋಡ್ಬಿಟ್ಟು ಹೋಗಿರ್ತಾನೆ, ತಿರ್ಗಿ ಸಂಜೆ ಬಂದು ಅವನೇ ನೋಡ್ತಾನೆ.
ಓಕೆ. ಹ್ಮ್ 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 ಸೊ ಏನೂ ಆಯ್ತಾ ಇಲ್ಲ, ಒಂಥರ ತುಂಬಾ ಸಾಫ್ಟ್ ಆಗಿದೆ.
ಏನಿಲ್ಲ ಮೇಡಮ್, ಆ ಥರ ಎಲ್ಲ ಏನಿಲ್ಲ.
ಓಕೆ. ಸೊ ಈಗ ಇಲ್ಲಿರುವಂತಹ hallikar ಎತ್ತುಗಳನ್ನ ನೋಡಿದ್ರಲ್ಲ, ಈಗ ಇವರ ಒಂದು ದಾಳಿಂಬೆ ತೋಟವನ್ನ ನೋಡೋಣ. ಸರ್, ಎಷ್ಟು ಎಕರೆ ಇದೆ ಒಟ್ಟು ತೋಟ?
ತೋಟ ಒಂದ್ ಹತ್ರ 1 ಎಕರೆ ಇವಾಗ ಒಂದು 3 ಫಸಲಾಗಿದೆ ಮೇಡಮ್ ಆಲ್ರೆಡಿ. ಇದು 3ನೇ ಫಸಲು ಬಂದಿದೆ.
ಓಕೆ. ಹಾ. ಹ್ಮ್
ಹೋದ್ ಸತಿ ಒಂದು 15 ಲಕ್ಷ ಆಗಿತ್ತು. 300 ಟೋಟಲ್ 400 ಗಿಡ ಇದೆ, ಅದ್ರಲ್ಲಿ 30 ಗಿಡ ಏನೋ ಹೋಗ್ಬಿಟ್ಟಿದೆ, 370 ಗಿಡ ಇದೆ ದಾಳಿಂಬೆ ಗಿಡ.
ಹ್ಮ್ ದಾಳಿಂಬೆ ಗಿಡಗಳು. ಹ್ಮ್
150 ರೂಪಾಯಿ ರೇಟಲ್ಲಿ ಇಲ್ಲೇ ಕೊಟ್ಟಿದ್ವಿ, ಒಂದು 15 ಲಕ್ಷ ಬಂದಿತ್ತು.
ಓಕೆ. ಹ್ಮ್
ಇನ್ನೊಂದು ಸಪ್ರೇಟ್ 1 ಎಕರೆ ಇದೆ, ಅದು ಹಾಕಿದ್ದೀವಿ ಎಲ್ಲ. ಇವಾಗ ಚಿಕ್ಕ ಗಿಡ, ಅದು ಇನ್ನೂ 1.5 ವರ್ಷ ಬೇಕು ಕಾಯಿಗೆ ಬರೋಕ್ಕೆ.
ಓಕೆ. ಹಾ ಹಾ
ಇನ್ನೊಂದು 2 ಎಕರ್ಸ್, ಒಂದು 2.5 ಎಕರೆ ರೆಡಿ ಮಾಡಿದ್ದೀವಿ, ಅದಕ್ಕೆ ಉಣ್ಬೇಕು.
ಹ್ಮ್ ಓಕೆ. ಸೊ ಹಾಗಾದ್ರೆ ಬನ್ನಿ ಈಗ ತೋಟಕ್ಕೆ ಹೋಗಿ ದಾಳಿಂಬೆ ಗಿಡಗಳು ಯಾವ ರೀತಿ ಇದೆ, ಸೊ ದಾಳಿಂಬೆ ಯಾವ ರೀತಿ ಫಸಲು ಬಿಟ್ಟಿದೆ ಅನ್ನೋಂತಹ ಕಂಪ್ಲೀಟ್ ಆದಂತ ಮಾಹಿತಿನ ಕೇಳ್ತಾ ಹೋಗೋಣ. ಸೊ ಹಾಗಾದ್ರೆ ಸರ್, ಈಗ hallikar ಎತ್ತುಗಳನ್ನ ನೋಡಿದ್ದಾಯ್ತು, ಈಗ ತೋಟಕ್ಕೆ ಹೋಗೋಣ ಸರ್, ದಾಳಿಂಬೆ ಗಿಡಗಳನ್ನ ನೋಡ್ಕೊಂಡ್ ಬರೋಣ.
ಹೋಗೋಣ ಬನ್ನಿ.
ಓಕೆ, ಫೋಟೋ ತಗೊಂಡ್ಬಿಡಿ.